Welcome to Basayya YouTube channel. ನಾನು ನಿಮ್ಮ ಶಿವಬಸಯ್ಯ. ಇವತ್ತಿನ ಒಂದು ಕ್ಲಾಸಲ್ಲಿ ನೋಡಿ, ನಾನು ಮಾನಕ ವಿಚಲನೆಯನ್ನು ಹೇಗೆ ಮಾಡಬೇಕು ಅನ್ನೋದರ ಬಗ್ಗೆ ಇವತ್ತಿನ ಒಂದು ಕ್ಲಾಸಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಮಾನಕ ವಿಚಲನೆ ಕೋಷ್ಟಕ ಕ್ವಶನ್ ನೋಡ್ಕೊಂಡು ಬರೋಣ, ಓಕೆನಾ? ಕೆಳಗಿನ ದತ್ತಾಂಶಗಳಿಗೆ ಮಾನಕ ವಿಚಲನೆಯನ್ನು ಕಂಡುಹಿಡಿಯಿರಿ. ಕೆಳಗಿನ ಇರತಕ್ಕಂಥ ದತ್ತಾಂಶಗಳಿಗೆ ಮಾನಕ ವಿಚಲನೆಯನ್ನು ಕಂಡುಹಿಡಿಯಿರಿ. ನಾನು ಇದನ್ನು ಕ್ವಶನ್ ಪೇಪರ್ದಲ್ಲಿ ತೊಗೊಂಡಿದ್ದೀನಿ, ನಿಮಗೆ ಗೊತ್ತಿರಬಹುದು. ಯಾಕಂತಂದರೆ ಇದು 2023ಯ ಕ್ವಶನ್ ಪೇಪರಲ್ಲಿದೆ. ಸೊ ಇದು ಯಾರು NEP ಸಿಲಾಬಸ್ನವ್ರಿಗಿತ್ತು, ಸೊ ಅವರಿಗಿದ್ದ ಕ್ವಶನ್ ಪೇಪರನ್ನು, ಅವರ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ಒಂದು ಕ್ವಶನನ್ನು ಇವತ್ತು ನಾನು ರಿವೈಸ್ಡ್ NEP ಏನಾಗಿದ್ದೀರಾ ಅಥವಾ SEP ಅಂತ ಏನು ಕರಿತೀವಿ. ಸೊ ಈ ಒಂದು ಬ್ಯಾಚ್ಗೆ ನಾನು ಈ ಸಲ ಆ ಒಂದು ಕ್ವಶನ್ ಪೇಪರಲ್ಲಿ ಕೊಟ್ಟಿರ್ತಕ್ಕಂಥ ಕ್ವಶನ್ ಹೇಗೆ ಅರೈಸ್ ಆಗಿದೆ ಅಲ್ವಾ, ಸೊ ಅದೇ ಒಂದು ಕ್ವಶನ್ ನಾನು ಇಲ್ಲಿ ಇವತ್ತು ನಿಮಗೆ ಸಾಲ್ವ್ ಮಾಡೋಕ್ಕೆ ತೊಗೊಂಡು ಬಂದಿದ್ದೇನೆ ನೋಡಿ. ಸಾಲ್ವ್ ಮಾಡೋಣ. ಓಕೆ, ಎಕ್ಸ್ ಮತ್ತು ಎಫ್ ಅಂತ ಒಂದು ನಿಮಿಷ. ಓಕೆ, ಈಗ ಕಾಣಿಸ್ತಿದೆ ಅಲ್ವಾ? ಒಂದು ನಿಮಿಷ ನೋಡಿ, ಒಂದು ನಿಮಿಷ. ಇವಾಗ ನೋಡಿ, ಸರಿಯಾಗಿ ಕಾಣ್ತಿದೆ ಅಲ್ವಾ? ಓಕೆ, ಕೂಲಿ ಕೂಲಿ ಅಂತ ಯಾವುದನ್ನು ಕರ್ಕೊಂಡಿದ್ದೀವಿ ನಾನು? ಎಕ್ಸ್ ಕೊಟ್ಟಿದ್ದಾರೆ. ಕೂಲಿ ಮತ್ತು ಎಫ್ ಕಾರ್ಮಿಕರ ಸಂಖ್ಯೆ. ಸೊ ಎಕ್ಸ್ ಮತ್ತು ಎಫ್ ಅನ್ನು ಕೊಟ್ಟಿರ್ತಾರೆ. ನಾವು ಈ ಒಂದು ಮಾನಕ ವಿಚಲನೆಯನ್ನು ಕಂಡುಹಿಡಿಯಬೇಕಾದ್ರೆ ಬೇಕಾಗಿರ್ತಕ್ಕಂಥದ್ದು ಏನನ್ನು ಕಂಡುಹಿಡಿಯಬೇಕು? ನಾವು ಎಫ್ ಎಕ್ಸ್ ಕಂಡುಹಿಡಿಬೇಕ್ರಿ, ಎಕ್ಸ್ ಸ್ಕ್ವೇರನ್ನು ಕಂಡುಹಿಡಿಯಬೇಕು ಮತ್ತು ಎಫ್ ಎಕ್ಸ್ ಸ್ಕ್ವೇರನ್ನು ಕಂಡುಹಿಡಿಯಬೇಕು. ಇದನ್ನು ನಾವು ಫಾರ್ಮುಲಾದಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ನಿಮಗೆ ಫಾರ್ಮುಲಾ ತೋರಿಸ್ತೀನಿ. ಇದು ಎಫ್ ಎಕ್ಸ್ ಇಲ್ಲಿ ಉಪಯೋಗ ಆಗುತ್ತೆ ನಿಮಗೆ. ಇಲ್ಲಿ ಎಫ್ ಎಕ್ಸ್ ಸ್ಕ್ವೇರ್ ಬೇಕಲ್ವಾ? ಹಾಂ, ಓಕೆ ಓಕೆ, ನಾನು ಝೂಮ್ ಮಾಡಿ ಹಾಕ್ತೀನಿ. ಓಕೆ ನೋಡಿ, ಹೌದ್ರಿ, sigma square root sigma F X square divided by sigma F minus X mean, X bar ಅಥವಾ ಎಕ್ಸ್ ಮೀನ್ ಅಂತ ಏನು ಕರಿತೀವಿ, ಹೋಲ್ ಸ್ಕ್ವೇರ್. ಹೋಲ್ ಸ್ಕ್ವೇರ್ ಅಂತಂದರೆ ನಾನು ಮಾಡಿದೆ ನೋಡಿ, 245.34ನ್ನು ಈ ಸಾರಿ 245.34ನ್ನು ಇಂಟು 245.34 ಮಾಡಬೇಕು, ಓಕೆನಾ? ಸೊ ಇದಕ್ಕಿಂತ ಮೊದಲು ಆ ಕೋಷ್ಟಕವನ್ನು ಹೇಗೆ ಕಂಡುಹಿಡಿಬೇಕು, ಕೋಷ್ಟಕ ಕಂಡುಹಿಡಿಯೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ನೋಡಿ.
ಒಂದು ನಿಮಿಷ ತಡಿ. ಇವಾಗ ನೋಡಿ ಕಾಣಿಸ್ತಿದೆ ಅಲ್ವಾ? ಓಕೆ, ಎಕ್ಸನ್ನು ಕೊಟ್ಟಿರ್ತಾರೆ, ಎಫ್ ಅನ್ನು ಕೊಟ್ಟಿರ್ತಾರೆ ಅಂತ ಹೇಳಿದೆ. ಈಗ ಎಫ್ ಎಕ್ಸನ್ನು ಹೇಗೆ ಕಂಡುಹಿಡಿಬೇಕು? ಎಫ್ ಎಕ್ಸನ್ನು ಕಂಡುಹಿಡಿಯೋದು ತುಂಬ ಸಿಂಪಲ್ ರೀ, ಈಸಿಯಾಗಿ ಕಂಡುಹಿಡಿಬೋದು. ಯಾವ ರೀತಿ ಅಂದರೆ ಇಲ್ಲೇನು ಕೊಟ್ಟಿದ್ದಾರೆ, ಎಫ್ ಮತ್ತು ಎಕ್ಸನ್ನು ನಮ್ಗೆ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ನಾವು ಎಫ್ ಎಕ್ಸನ್ನು ಕಂಡುಹಿಡಿಬೇಕು. ಎಫ್ ಎಕ್ಸನ್ನು ಕಂಡುಹಿಡಿಬೇಕು ಅಂತಂದರೆ 100 ಇಂಟು 6 600, ಓಕೆನಾ? ಎಫ್ ಇಂಟು ಎಕ್ಸ್ ಅಥವಾ X into F, X into F ಅನ್ನು ಮಾಡಿಬಿಟ್ರೆ ನಮಗೆ ಎಫ್ ಎಕ್ಸ್ ಸಿಕ್ಬಿಡುತ್ತೆ ರೀ. ಸೊ ಇನ್ನು ಎಕ್ಸ್ ಸ್ಕ್ವೇರನ್ನು ಹೇಗೆ ಮಾಡಬೇಕು? ಎಕ್ಸ್ ಸ್ಕ್ವೇರ್ ಅಂತಂದರೆ 100 ಇದ್ದರೆ 100 ಇಂಟು 100 ಮಾಡಬೇಕು, 150 ಇಂಟು 150 ಮಾಡಬೇಕು ರೀ, 250 ಇಂಟು 250 ಮಾಡಿದರೆ ನಮಗೆ ಎಕ್ಸ್ ಇದ್ದದನ್ನು ಎಕ್ಸ್ ಸ್ಕ್ವೇರ್ ಸಿಗುತ್ತೆ, ಓಕೆನಾ? ಇಂಟು ಮಾಡಿ ನೋಡಿ, ನಿಮಗೆ ನೆಕ್ಸ್ಟು ಸರಿಯಾದ ಒಂದು ಆನ್ಸರ್ ನಿಮ್ಗೆ ಏನು ಬಂದಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇನ್ನು ಎಫ್ ಎಕ್ಸ್ ಸ್ಕ್ವೇರ್ ನಮಗೆ ಕನ್ಫ್ಯೂಸ್ ಎಲ್ಲಪ್ಪ ಆಗೋದು ಅಂತಂದರೆ ಈ ಎಫ್ ಎಕ್ಸ್ ಸ್ಕ್ವೇರಲ್ಲಿ ಕನ್ಫ್ಯೂಸ್ ಆಗುತ್ತೆ. ಈ ಎಫ್ ಎಕ್ಸ್ ಸ್ಕ್ವೇರಲ್ಲಿ ನಾವು ಎಡುವುದೇನಪ್ಪ ಅಂತಂದರೆ ಎಫ್ ಇಂಟು ಅಥವಾ ಎಫ್ ಇಂಟು ಎಕ್ಸ್ ಸ್ಕ್ವೇರ್ ಮಾಡಿಬಿಡ್ತೀವಿ, ಎಫ್ ಎಕ್ಸ್ ಸ್ಕ್ವೇರ್ ಆಯಿತು ಅಂತ. ಸೊ ಬಟ್ ಆ ರೀತಿ ಇಲ್ಲ. ಇಲ್ಲಿ ಎಫ್ ಎಕ್ಸ್ ಸ್ಕ್ವೇರನ್ನು ಕಂಡುಹಿಡಿಬೇಕು ಅಂತಂದರೆ ಎಫ್ ಎಕ್ಸ್ ಇಂಟು ಎಕ್ಸ್ ಮಾಡಬೇಕು. ಎಫ್ ಎಕ್ಸ್ ಕೊಟ್ಟಿದ್ದೀನಿ ನೋಡ್ತಿದ್ದೀರಿ. ಸೊ 600, 1650, 3500, ಇದು ಎಫ್ ಎಕ್ಸ್ ಆಯಿತು. ಇನ್ನು ನಾವು ಕಂಡುಹಿಡಿಯಬೇಕಾಗಿರೋದು ಇನ್ನು ಏನು ಬೇಕು? ಎಕ್ಸ್ ಬೇಕು. Into F X into N X. X ಎಷ್ಟಿದೆ? 100, 150, 250, 350, 500 ಈ ರೀತಿ ಇದೆ, ಓಕೆನಾ? ಈ 600 ಇಂಟು 100 ಈ ರೀತಿ ಇಂಟು ಮಾಡ್ತಾ ಹೋಗಿ. ಅಂದರೆ ಇದು ಬ್ರಾಕೆಟಲ್ಲಿ ಹಾಕಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಓಕೆ ಓಕೆ, ನಾನು ಡಿಕ್ಟೇಟ್ ಮಾಡ್ತೇನೆ, ಓಕೆನಾ? ಎಫ್ ಎಕ್ಸ್ ಇಂಟು ಎಕ್ಸ್ ಅನ್ನು ಇಂಟು ಮಾಡಿದಾಗ ನಮಗೆ ಎಫ್ ಎಕ್ಸ್ ಸ್ಕ್ವೇರ್ ಸಿಗುತ್ತೆ. ಇವುಗಳನ್ನು ಕೂಡಿಸಿ ಟೋಟಲ್ ಮಾಡ್ಕೊಳ್ಳಿ. ಟೋಟಲ್ ಮಾಡಿ ಟೋಟಲ್ ಹಚ್ಚಿದ್ದು ನೋಡಿ, ಕೆಳಗಡೆ ನೋಡಿ ಕಾಣ್ತಾ ಇದೆ ಇರ್ಬೋದು. ಸೊ ಒಂದ್ಸಲ ಟೋಟಲ್ ಮಾಡಿ. ಹಾಂ, ಎಫ್ನ ಟೋಟಲ್ ಮಾಡ್ಬೇಕ್ರಿ. 6 11 11 17 17 1 20 20 17 20 21 21 8 43 43.
ಆಯಿತಾ? ಇನ್ನು ನೆಕ್ಸ್ಟು ಪರಿಹಾರ ಇಲ್ಲಿದೆ ನೋಡಿ. ಆ ಕೋಷ್ಟಕವನ್ನು ಕಂಡುಹಿಡ್ಕೊಂಡ್ಮೇಲೆ ಸೂತ್ರನ ಯಾವ ರೀತಿ ಅಪ್ಲೈ ಮಾಡಿಬಿಟ್ಟು ಪ್ರಾಬ್ಲಮನ್ನು ಮಾಡೋದು. ಎಷ್ಟು ಮಂದಿಗೆ ನಂಗೆ ಲೆಕ್ಕನ ಬರ್ತಿರೋದಿಲ್ಲ ಅಂತ ಹೆದರ್ತಿರ್ತಾರೆ. ಇದರಲ್ಲಿ ಅಂಥದ್ದೇನೂ ಇಲ್ಲ. ಸೊ ನಿಮಗೆ ಕೂಡಿಸೋದು, ಗಳಿಯೋದು, ಗುಣಿಸೋದು, ಭಾಗಿಸೋದು ಗೊತ್ತಿದ್ದು ಬಿಟ್ಟರೆ ಸಾಕು. ಸೊ ಈ ಒಂದು ಲೆಕ್ಕನ ನೀವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಅಲ್ಲೇನಂತ ಬರ್ದೀವ್ರಿ? ಸಿಗ್ಮಾ ಎಫ್ ಎಕ್ಸ್ ಎಷ್ಟಿತ್ತು ಅಂತ ಬರ್ದೀವ್ರಿ. ಸಿಗ್ಮಾ ಎಫ್ ಎಕ್ಸ್ ನೋಡ್ಬೋದಲ್ಲ, ಸಿಗ್ಮಾ ಎಫ್ ಎಕ್ಸ್ ಎಷ್ಟಿತ್ತು? 1550. ಓಕೆನಾ? 1550, ಸಾರಿ, 10,000, ಸಾರಿ, 10,550. ಓಕೆನಾ? ಅದೇ ರೀತಿಯಾಗಿ ನೆಕ್ಸ್ಟ್ ಬಂದ್ಬಿಟ್ಟು ಇವುಗಳನ್ನು ಡಿವೈಡೆಡ್ ಬೈ 43, ಅಂದರೆ ಎಫ್, ಸಿಗ್ಮಾ ಎಫ್ ಅಂತಿದೆ ರೀ. ಹೌದ್ರಿ? ಸಿಗ್ಮಾ ಎಫ್ ಅಂತಂದರೆ ಸಿಗ್ಮಾ ಎಷ್ಟು, ಎಫ್ ಎಷ್ಟಿದೆ ನಮಗೆ? 43 ಇದೆ. 43ಲೇ ಕಡ್ತಾನ ಹೊಡಿಬೇಕು ರೀ. ಆಮೇಲೆ ಕಡ್ತಾ ಹೊಡೆದಾದ್ಮೇಲೆ ನಮಗೆ ಎಕ್ಸ್ ಮೀನ್ ಸಿಗುತ್ತೆ ರೀ. ಸೊ ಈಗ ಫಾರ್ಮುಲಾದಲ್ಲಿ ನಾವು ಮಾನಕ ವಿಚಲನೆ ಈಗ ಮಾಡ್ಬೇಕು ನೋಡ್ರಿ. Sigma is equal to square root sigma F X square divided by sigma F
ಯಾಕ್ರಿ ಸೂಟಿ ಇಲ್ರಿ ಮತ್ತ? ಅವರು ಎಲ್ಲಾರ್ಗು ಬರದ್ ಬಿಡ್ರಿ ನೀವು.
ನ ಮಾಡ್ಬೇಕ್ರಿ. ಆಮೇಲೆ ಇದೇನ್ರಿ, sigma F X square minus X mean whole square, ಬ್ರಾಕೆಟಲ್ಲಿ hockey whole square ಅಂತ ಬರೆದಿದ್ದೀನಿ. ಸೊ ನೀವು ಸರಿಯಾಗಿ ಬರ್ಕೊಳ್ಳಿ, ಯಾಕಂತಂದರೆ ನೋಟ್ಸ್ ಯಾರು ಮಾಡ್ತಿರ್ತೀರ.
ಈಗ ಮೂರ್ ಮೂರ್ ಆಗ್ತಾವಲ್ರಿ ಎಲ್ಲಾರ್ಗು
ಮೀನ್ ಸ್ಕ್ವೇರ್ ಹೊರಗಡೆ ಬರ್ಬೇಕ್ರಿ. ಸೊ ಒಳಗಡೆ ಹಾಕಿದರೆ ಅದು ಫಾಲ್ಟ್ ಆಗುತ್ತೆ.
3 2 ಹತ್ಲೆ 11 2 ಆಗ್ತದ್ರಿ ಇದು. ಈಗ ಎಕ್ಸಾಮ್ನು ಎರಡೇ ಆಗ್ತಾವ.
Oh my God, my God, my God.
ಆ ಟ್ಯಾಕ್ಟರ್ ಒಂದ್ ಬರ್ತಾರೆ ನೋಡ್ರಿ ನಾವು ತಡಕ.
ಓ ನೋಡಿ, ಈಗ ನಮಗೆ ಸಿಗ್ಮಾ ಎಫ್ ಎಕ್ಸ್ ಸ್ಕ್ವೇರ್ ಎಷ್ಟಿದೆ ಅಂತ ಆಲ್ರೆಡಿ ನಾನು ಟೋಟಲ್ ಮಾಡಿ ಅಂತ ಹೇಳಿದ್ದೀನಿ. ಸೊ ಎಷ್ಟಿದೆ ರೀ? 3162500. ಓಕೆನಾ? ಹಾಂ, ಹೌದು ಹೌದು ರೀ, ಹೌದು, ನೀವು ಹೇಳಿದ ಕರೆಕ್ಟು. ಸೊ ಹಾಂ, ಓಕೆ. ಡಿವೈಡೆಡ್ ಬೈ ಸಿಗ್ಮಾ ಎಫ್ ಎಷ್ಟಿದೆ? 43 ಇದೆ. ಸೊ ಅವುಗಳನ್ನು ಟೋಟಲ್ ಮಾಡಿ ನೀವು, ನಿಮ್ಗೆ ಸರಿಯಾಗಿ ಬರುತ್ತೆ. ಓಕೆನಾ? ಮೈನಸ್ ಎಕ್ಸ್ ಮೀನನ್ನು ಕಂಡು ಹಿಡ್ಕೊಂಡಿದ್ದೀವಿ ನಾವು, ಹೌದಲ್ವಾ? 245.34. ಓಕೆನಾ? ಇದನ್ನು ಸ್ಕ್ವೇರ್ ಮಾಡಿರಿ. ಸ್ಕ್ವೇರ್ ಅಂತಂದರೆ 245.34 into 245.34 square ಮಾಡಿದ್ರೆ, ಈ ಸ್ಕ್ವೇರ್ ಮಾಡೋದನ್ನು ಸ್ಕ್ವೇರ್ ಮಾಡಿ ಮೈನಸ್ ಮಾಡ್ಬೇಕ್ರಿ. ಈ ಮೈನಸ್ ಮಾಡಿದ್ರು, ಮೈನಸ್ ಮಾಡೋದು ಈಸಿ ಅಲ್ರಿ. ಸೊ ಇಲ್ಲಿ ಕಡತ ಹೊಡೆದು ಹಚ್ಕೊಂಡಿರ್ತೀರ. ಸೊ ಅದನ್ನೇ 73545.51, 73,546.51 ಮೈನಸ್ ಬರ್ಕೊಂಡ್ರಿ. ನೆಕ್ಸ್ಟ್ ಹೋಗ್ಬೋದಾ? ಇನ್ನು 60,191.71 ರೀ, 71 ಬರ್ಕೊಂಡಿದ್ದೀರಾ? ಓಕೆ, ಮೈನಸ್ ಮಾಡಿಬಿಟ್ಟು ಈಗ ನಾವು 13,354.8 ಬರುತ್ತೆ ರೀ. ಸೊ ಇದನ್ನ ನಾವೇನು ಮಾಡ್ಬೇಕು ರೀ, ಜಸ್ಟ್ ನೀವು ಇದನ್ನು ಸ್ಕ್ವೇರ್ ರೂಟ್ ಇರುತ್ತಲ್ವ, ರೂಟ್ ಹಾಕ್ಬಿಟ್ಟು ಇದನ್ನ ರೂಟ್ ಓಪನ್ ಮಾಡಿಬಿಟ್ರೆ ಮುಗೀತ್ರಿ. ಯಾಕಂದರೆ ಈಗ ಸ್ಕ್ವೇರ್ ರೂಟ್ ಅಂತ ಬರುತ್ತೆ, ಮತ್ತು ಕ್ಯೂಬ್ ರೂಟ್ ಅಂತ ಬರುತ್ತೆ. ಕ್ಯೂಬ್ ರೂಟ್ ಅಂತಂದರೆ ಈ ರೂಟ್ ಏನು ಹಾಕಿದಾನಲ್ರಿ, ರೂಟ್ ಮುಂದ್ಗಡೆ ಏನಂದ್ರೆ 3 ಇರುತ್ತೆ, 3 ಕ್ಯೂಬ್, ಆ ರೀತಿ ಬಂದರೆ ನಾವು ಕ್ಯೂಬ್ ರೂಟ್. ಓಕೆನಾ? ಈಗ ಇದು ಸ್ಕ್ವೇರ್ ರೂಟ್ ಅಂತ ಹೇಳ್ತೀವಿ, ಅಂದರೆ ರೂಟ್ ಅಂತ ಹೇಳ್ತೀವಿ. ಓಕೆನಾ? ಈಗ ಇದನ್ನ ರೂಟ್ ತೆಗಿಬೇಕ್ರಿ. ಈಗ ರೂಟ್ ತೆಗೆದ್ರೆ ನಿಮಗೆ ಈ ಆನ್ಸರ್ ದೊರೆಯುತ್ತೆ ನೋಡಿ, 115.56. ಓಕೆನಾ? ಇಲ್ಲಿಗೆ ಒಂದು ಈ ಸೆಷನನ್ನು ಎಂಡ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಇದು ಮಾನಕ ವಿಚಲನೆ. ಇಲ್ಲಿಗೆ ಮುಗಿದ್ರು. ಒಂದು ವೇಳೆ ನೀವೇನಾದರೂ ಅಂಕಗಣಿತ ಸರಾಸರಿಯಿಂದ ಮಾನಕ ವಿಚಲನೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ನೆಕ್ಸ್ಟ್ ಹೇಳ್ಕೊಡ್ತೀನಿ ನಿಮಗೆ. CV ಅಂತಂದರೆ ಮಾನಕ ವಿಚಲನೆ. ಸೊ ಇದನ್ನು ಹೇಗೆ ಕಂಡುಹಿಡಿಬೇಕು ಅಂತ, ಅದು ಅಂಕಗಣಿತ ಸರಾಸರಿಯಿಂದ. ನೆಕ್ಸ್ಟ್ ಇಷ್ಟೇ ರೀ. ಏನಪ್ಪ ಅಂತಂದರೆ ಈಗ ನಿಮಗೆ ಮಾನಕ ವಿಚಲನೆ ಎಷ್ಟಿದೆ ಅಂತ ಗೊತ್ತಿದೆ. ಅಂಕಗಣಿತ ಸರಾಸರಿಯಿಂದ ಕಂಡುಹಿಡಿಯಿರಿ ಅಂತಂದರೆ ಈಗ ಸಿಗ್ಮಾ FX ಇತ್ತಲ್ವ, ಅಲ್ಲಿ ನೀವೇನು ಮಾಡಬೇಕು ಅಂತಂದರೆ ಜಸ್ಟ್ ನೀವು sigma FX square divided by X mean into 100 ಅನ್ನು ಮಾಡಿಬಿಟ್ರೆ ನಿಮಗೆ, ಓಕೆ, ಇಂಟು ಮಾಡಿಬಿಟ್ರೆ ನಿಮ್ಗೆ ಏನು ಸಿಗುತ್ತೆ ಅಂದರೆ CV ಸಿಗುತ್ತೆ. ಓಕೆನಾ? CV ಮಾನಕ ವಿಚಲನೆ, ಅಂಕಗಣಿತ ಸರಾಸರಿಯಿಂದ ಮಾನಕ ವಿಚಲನೆ. ಓಕೆನಾ? ಇನ್ನು ಯಾರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ. ಈಗಿನ ಹೆಚ್ಚಿನ ವೀಡಿಯೋಗಳಿಗಾಗಿ ಕಮೆಂಟಲ್ಲಿ ಹಾಕಿ, ನಿಮ್ಗೆ ಯಾವುದು ಒಂದು ವಿಡಿಯೋ ಬೇಕು, ಯಾವ ಸಬ್ಜೆಕ್ಟಿಂದ ಬೇಕು ಅಂತ ಕಮೆಂಟಲ್ಲಿ ಹಾಕಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿಕೊಡ್ತೀನಿ. ಓಕೆನಾ? ನೋಟ್ಸ್ ಮಾಡ್ಕೊಂಡಿದ್ದೀರಾ? ಸೊ ಯಾರು ನೋಟ್ಸ್ ಅಂತ ಕೇಳ್ತಾ ಇದ್ರಿ, ಸೊ ಇದೇ ಒಂದು ನೋಟ್ಸನ್ನು ನೀವು ರೆಫರ್ ಮಾಡಿರಿ. ಮತ್ತು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಇನ್ನೊಂದು 2 ವೀಕಲ್ಲಿ ನಾನು ನಿಮಗೆ ಹಾಕ್ಕೊಡ್ತೀನಿ. ಯಾಕಂದರೆ ನೆಕ್ಸ್ಟ್ ವೀಕ್ ನಮಗೆ ಒಂದು ಟೀಚಿಂಗ್ ಮುಗಿಯುತ್ತೆ, ನಿಮ್ಗೆ ಗೊತ್ತಾದಲ್ವ? ಸೊ ಟೀಚಿಂಗ್ ಮುಗಿಯುತ್ತೆ, ಆಮೇಲೆ ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಇದರಾಗಿಂದ ನೋಟ್ಸನ್ನು ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಳಿ. ಯಾಕಂತಂದರೆ ನೀವು ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಬರ್ಕೊಂಡು ಅವುಗಳನ್ನು ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿ. ಹಾಂ, ಥಿಯರಿಮ್ನ ಹೇಳ್ಕೊಡ್ತೀನಿ, ಓಕೆನಾ? ಹೆಚ್ಚಿನ ವಿಡಿಯೋಗಳಿಗಾಗಿ ಹಾಂ, ಶೇರ್ ಮಾಡಿ, ಶೇರ್ ಮಾಡಿ. Thank you for all the watching this video and.